ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ತಾಳಿಕೋಟಿ ಪಟ್ಟಣದ ಶ್ರೀ ಸಂಗಮೇಶ್ವರ ಸಭಾಭವನನಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಥಮ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಆಶಿಂಪೀರ್ ವಾಲಿಕಾರ್, ತಾಲೂಕು ಅಧ್ಯಕ್ಷರಾದ ಆರ್ ಎಲ್ ಕೊಪ್ಪರ್ ಸರ್ ವತಿಯಿಂದ ಕಲಾವಿದರಿಗೆ, ಸಮಾಜ ಸೇವಕರಿಗೂ ಹಾಗೂ ಪತ್ರಕರ್ತರಿಗೂ ವಿವಿಧ ಸಂಸ್ಥೆಯವರಿಗೆ ಸನ್ಮಾನ ಮಾಡಿದರು.
ಮರುಳಿಲ್ಲ ಬಾನಲ್ಲಿ ಬಿಸಿಲಿನ ಬೇಗೆ ಸುಡಲಿಲ್ಲ, ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ.
ವರದಿ DMS news Talikote.
ಓ ಓ ಕಣ್ಣಿಗೆ ಕಪ್ಪಾಸೆ, ಬಣ್ಣಕ್ಕೆ ಸೆರಗಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ, ಹೆಣ್ಣು ಮಕ್ಕಳಿಗೆ ತವರೂಸೆ, ನನ್ನವ್ವ ನೀ ಆಸೆ ನನ್ನ ಅನುದಿನ. ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ. ಒಬ್ಬಳಿರುವ ಮನೆಗೆ ಹಬ್ಬದಿರು ಮಲ್ಲಿಗೆ, ಒಬ್ಬಳೆ ಕುಳಿತು ಮುಡಿಲಾರೆ, ಒಬ್ಬಳೆ ಕುಳಿತು ಮುಡಿಲಾರೆ, ಹಡೆದವ್ವ ಕೊಂಡೋಗೋ ಎನ್ನ ತವರಿಗೆ. ಒಬ್ಬಳೆ ಕುಳಿತು ಮುಡಿಲಾರೆ, ಹಡೆದವ್ವ ಕೊಂಡೋಗೋ ಎನ್ನ ತವರಿಗೆ. ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ.
ಬೇಕಾಗಿ ಇರಬೇಕಾ, ಸಾಕಾಗಿ ಶಿವನ ಸದರಿಗೆ ಹೋಗಾಗ ಮಂದಿ ಬರ್ತಾರೋ ಕಳಿಸಾಕ. ಲೋಕದಾಗ ಇರೋ ತನಕ ಬೇಕಾಗಿ ಇರಬೇಕಾ, ಸಾಕಾಗಿ ಶಿವನ ಸದರಿಗೆ ಹೋಗಾಗ ಮಂದಿ ಬರ್ತಾರೋ ಕಳಿಸಾಕ. ಹೆಂಗ ಬದುಕ್ಬೇಕಂದ್ರ, ಏ ಜೀವನ ಮುಗಿಸ್ಕೊಂಡು ಹೋಗುವ ಹೊತ್ನ್ಯಾಗ ಇಡೀ ಊರಿನ ಜನತೆ ಬಂದು ನನ್ನನ್ನು ಕಳಿಸ್ಕೊಡ್ಬೇಕು, ಹಂಗ ಬದುಕಬೇಕು ಅಂತ ಜನಪದ ಹಾಡ್ತಾರಲ್ಲ, ನಮ್ಮ ನಿಮ್ಮ ಬದುಕು ಈ ಒಂದು ಹಾಡಿಗೆ.
ತಮೋವನ ಪ್ರಜಾಪ್ರಜ್ಞೆ ಮನುಕುಲದ ಆದರ್ಶಪ್ರಾಯವೂ ಹೌದು. ಈ ನಗರದ ಧರ್ಮ ಧರ್ಮಾತೀತ ಜಾತ್ಯತೀತ ನಗರಿಯಾಗುವುದು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ. ಈ ತಪೋ.
ಇಂಗಳಿಗೆ ಶ್ರೀಮತಿ ಸೈದಾಬಿ ಅಹಮದ್ ಬೇಪಾರಿ, ಶ್ರೀ ಮುಸ್ತಫಾ.
ಮಡಿವಾಳಮ್ಮ ನಾಡ್ಜೋಡ್ ಶಿಕ್ಷಕಿಯರು ವೇದಿಕೆಗೆ ಆಗಮಿಸಬೇಕು. ಭಾರತ ಜನನಿಯ ತನುಜಾತೆ ತಾಯಿ ಭುವನೇಶ್ವರಿಯ ನುಡಿತೇರು ಎಳೆಯಲು ಇಂದು ಸಂಭ್ರಮ ಸಡಗರದಿಂದ ಕಾತುರರಾಗಿದ್ದೇವೆ.
ತಿಳುವಳಿಕೆ ಉಳ್ಳವರು, ಜ್ಞಾನಿಗಳು ಆಗಿದ್ದಾರೆ. ಹಾಗೆ ಇಲ್ಲಿ ಒಂದು ಮಾತು, ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಒಂದು ಮಾತು.
ಹಾಗೆ ವೇದಿಕೆ ಮೇಲೆ ಆಸೀನರಾದಂತಹ ಸರ್ವ ಮಹನೀಯರಿಗೂ ಸಹಿತ ನನ್ನ ತುಂಬು ಹೃದಯದ ನಮನಗಳು. ಇವತ್ತು ಅಖಂಡ ಮುದ್ದೇಬಿಹಾಳ ತಾಲೂಕಿನ ಅವಿಭಾಜ್ಯ ಅಂಗವಾಗಿದ್ದಂತಹ ನಮ್ಮ ತಾಳಿಕೋಟೆ ಇಂದು ಒಂದು ಸ್ವತಂತ್ರ ತಾಲೂಕಾಗಿ ಹೊಸ ರೂಪವನ್ನು ಪಡೆದುಕೊಂಡಿದೆ. ಆ ರೂಪವ ಪ್ರತಿರೂಪವಾಗಿ ಇಂದು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮೀರಿಸುವಂತೆ ಬಹಳ ವೈಭವ ಬಹಳ ವೈಭವಯುತವಾಗಿ ಇಲ್ಲಿ ನಡೆಯುತ್ತಿರುವುದು ಬಹಳ ಸಂತೋಷಕರವಾದಂತಹ ವಿಷಯ. ಇಂತಹ ಒಂದು ಸುಂದರವಾದ ಸಮ್ಮೇಳನದಲ್ಲಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿ ಇಲ್ಲಿ ಮತ್ತೊಂದಿಷ್ಟು ಕನ್ನಡ ಕವಿಗೋಷ್ಠಿಯಲ್ಲಿ ಎಲ್ಲ ಕವಿಗಳ ಕವಿತೆಗಳನ್ನು ಕೇಳಿ ಮತ್ತಷ್ಟು ನಾವು ಹೊಸದನ್ನು ಕಲಿಯಲು, ಹೊಸದನ್ನು ತಿಳಿಯಲು, ಹಾಗೆಯೇ ಎಲ್ಲ ಮಹನೀಯರು ಇಲ್ಲಿ ಹಲವಾರು ಸರ್ವಾಧ್ಯಕ್ಷರಿರ್ಬೋದು, ಎಲ್ಲ ಅತಿಥಿ.
ನಲ್ಲಿ ಜಿಲ್ಲಾಧ್ಯಕ್ಷರಾಗಿ ಇಡೀ ರಾಜ್ಯಾದ್ಯಂತ ತಮ್ಮ ಹೆಸರನ್ನು ಮಾಡಿರುವಂತಹ ನಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರಾಗಿರುವಂತಹ ಆಸಿಂಪರು ಮಾಲಿಕಾರ್ಸ್ ಅವರ ಆದಿಯಾಗಿ ತಾಳಿಕೋಟಿ ತಾಲೂಕಿನ ಇನ್ನೊಂದು ಚಕ್ರವಾಗಿರುವಂತಹ ಆರ್ ಎಲ್ ಕೊಪ್ಪಸ್ರದವರ ಆದಿಯಾಗಿ ಇವತ್ತು ಇಬ್ಬರ ಜೋಡೆತ್ತಿನ ಆದಿಯಾಗಿ ನಡೆದಿರುವಂತಹ ನಮ್ಮ ಭುವನೇಶ್ವರಿಯ ಮೆರವಣಿಗೆ ನೋಡಿದರೆ ಎರಡು ಕಣ್ಣು ನಮಗೆ ಸಾಲ್ತಾ ಇಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಇಷ್ಟೊಂದು ಸುಂದರವಾದ ಭವ್ಯವಾದ ಕಾರ್ಯಕ್ರಮ ಬಹಳ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ವಿ. ಅಲ್ಲಿ ಅಲ್ಲಿಗಿಂತಲೂ ಸರ್ ಮುಂಜಾನೆ ಮಾತಾಡಿದ್ರು, ನಮ್ಮ ಸರ್ವ ಸಮ್ಮೇಳನದ ಸರ್ವಾಧ್ಯಕ್ಷರು ಬಹಳ ಸುಂದರವಾದ ಪದಗಳನ್ನು ಬಳಸಿಕೊಂಡು ಇಡೀ ನಮ್ಮ ತಾಳಿಕೋಟಿ ತಾಲೂಕಿನಲ್ಲಿರುವಂಥ ಎಲ್ಲ ಮಹತ್ತರವಾದ ವಿಷಯಗಳನ್ನ ನಮ್ಮೆಲ್ಲರಿಗೆ ಉಣಬಡಿಸಿದ್ದಾರೆ. ಇಂಥ ಆ ಸೂಸಿ ತೆಗೆದು ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ಉತ್ತಮ ಕವಿಗಳನ್ನು ಆಯ್ಕೆ ಮಾಡಿ ಇವತ್ತಿನ ಸಾಹಿತ್ಯ ಸಮ್ಮೇಳನಕ್ಕೆ ಮೆರುಗನ್ನು ಕೊಟ್ಟಂತಹ ಎರಡು ರತ್ನಗಳಿಗೆ ನಾವು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ.
ನೀಲಾಕಾಶದ ನಕ್ಷತ್ರಗಳ ಪುಂಜ ಇದ್ದ ಹಾಗೆ. ಕವನ ವಾಚನ ಮಾಡಿದ ಎಲ್ಲ ಕವಿಗಳು ಮುಂಜಾವಿನ ಸೂರ್ಯೋದಯದ ನಸುಗೆಂಪಿನ ಹೊಂಗಿರಣಗಳು ಇದ್ದ ಹಾಗೆ. ಇಲ್ಲಿ ನೆರೆದಿರುವ ಕನ್ನಡ ಕುಸುಮಗಳೆಲ್ಲ ಕನ್ನಡ ನಾಡಿನ ಮುಕುಟವಿದ್ದಂತೆ ಎಂಬ ನನ್ನ ಈಗಲೇ ಬರೆದಂಥ ಕವನಗಳ ಸಾಲಿನಲ್ಲಿ ತಮ್ಮೆಲ್ಲರಿಗೂ ಕೂಡ ಕನ್ನಡ ಸಾಹಿತ್ಯ.
ಕೃಷಿ ನಾವೆಲ್ಲ ಏನಾಗ್ತೀವಿ ಅಂತಂದ್ರೆ ಕೃಷಿ ಮಾಡೋದು ನಮ್ಮ ಅಂತಂದ್ರೆ ಭಾಳ ಕಡಿಮೆ ಸ್ವಾಮಿ ನಿಟ್ಟಿನಲ್ಲಿ ಬಂದೀವಿ. ಅಂದ್ರೆ ಎಲ್ಲ ಬಸ್ ಸ್ಟ್ಯಾಂಡ್ ಡ್ರೈವರ್ ಆಗ್ತೀವಿ, bus K S R T C ಒಳಗೆ ಯಾವುದೋ ಒಂದು ಕಂಪ್ನಿ ಒಳಗೆ ಪ್ಯೂನ್ ಅಟೆಂಡರ್ ಆಗ್ತೀವಿ. ಆದ್ರೆ ಐವತ್ತು ಎಕರೆ ಜಮೀನಿದ್ರೆ ನೀರಾವರಿ ಮಾಡೋದು ನಮಗೆ. ಯಾಕೆ ಆದ್ರೆ ಕೃಷಿ ಒಂದು ಶ್ರಮದಾಯಕವಾಗಿರ್ತಕ್ಕಂಥದ್ದು, ಬಹಳ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿರ್ತಕ್ಕಂಥ ಕಷ್ಟದ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬಂದಿದೆ.